ಸಾನೆಟ್ಟುಗಳ ರೂಪ ಚಿಕ್ಕದಾಗಿರುವಂತೆಯೇ ಅದರ ಮುಖ್ಯ ಗುಣಲಕ್ಷಣ ಸಂಕ್ಷೇಪ. ಕಿರಿದರೊಳೆ ಪಿರಿದು ಅರ್ಥ ಧ್ವನಿಸುವ ರೀತಿ. ಚತುರ್ದಶಪದಿ ಎಷ್ಟು ಮೊನಚಾಗಿದ್ದರೆ, ಎಷ್ಟು ಅಡಕವಾಗಿದ್ದರೆ ಅಷ್ಟು ಹಿತ. ಯಾಕೆಂದರೆ ಇಂಥ ಕವನಗಳಲ್ಲಿ ಭಾವದ ಸೂತ್ರಬದ್ಧತೆ ಮತ್ತು ಪರಿಣಾಮದ ಏಕಾಗ್ರತೆ ಇವೇ ಸರ್ವಸ್ವ. ಮುಖ್ಯ ಭಾವಕ್ಕೆ ಪೋಷಕವಲ್ಲದ ಯಾವ ವಿವರಕ್ಕೂ ಇಲ್ಲಿ ಎಡೆ ಇಲ್ಲ. ಸಾನೆಟ್ಗಳು ಓದುವ ಕವನವಲ್ಲದೆ ಹಾಡುವ ಕವನಗಳು ಅಲ್ಲ. ಭಾವದ ಗತ್ತನ್ನು ಹಿಡಿದ್ರೆ ಇಲ್ಲಿ ಛಂದಸ್ಸಿನ ನಡೆಯನ್ನು ನಮ್ಮ ಮನಸ್ಸು ಅನುಸರಿಸುವುದು ಸಾಧ್ಯವಾಗುತ್ತೆ. ಹಾಗೆಯೇ ಓದದೇ ಹಾಡಲಾಗುವ ಪದ್ಯಗಳನ್ನು ಓದಿದಂತೆಯೇ ಓದಿ ಇದು ಚೆನ್ನಾಗಿಲ್ಲ ಅಂದರೆ ಆ ತಪ್ಪು ಈ ಕವನಗಳದ್ದಲ್ಲ. ಈಗ ಬಾದಾಮಿಗೆ ದ್ರಾಕ್ಷಿ ಅಂತಿರಬೇಕಾದ ಅಗತ್ಯ ಇಲ್ಲ. ತಿನ್ನುವವನು ದ್ರಾಕ್ಷಿ ಅಂತ ಇಲ್ಲವಾದ್ರಿಂದ ಇದು ಚೆನ್ನಾಗಿಲ್ಲ ಅಂದರೆ ಆ ಮಾತು ಸರಿಯಲ್ಲ. ಇಂಥ ಕವನಗಳಲ್ಲಿ ಭಾವ ಬುದ್ಧಿಗಳ ಒಂದು ಪರಿಪಾಕವಿರುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ಬಿಗಿ ಹಾಗೂ ಗಾಂಭೀರ್ಯತೆ ಸಾನೆಟ್ಟುಗಳು ರೂಪುಗೊಳ್ಳುವ ಭಾವದ ಒಂದು ಮುಖ್ಯ ಲಕ್ಷಣ. ಆದ ಕಾರಣ ಇಂಥ ಕವನಗಳ ರೂಪದಲ್ಲೂ ಅದೇ ಬಿಗಿ, ಅದೇ ಗಾಂಭೀರ್ಯ ಕಂಡುಬರತಕ್ಕದ್ದು ಸಹಜ. ಇದು ಉಯ್ಯಾಲೆ ಬಗ್ಗೆ ನಮ್ಮ ಗೋಪಾಲಕೃಷ್ಣ ಅಡಿಗರು ಬೇಂದ್ರೆಯವರ ಒಂದು ಕವನವನ್ನು ಕುರಿತು ಹೇಳ್ತಾ ಇದ್ದಂಥ ವಿವರದ ಆಯ್ದ ಒಂದು ಭಾಗ. ನಮಸ್ಕಾರ.